ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಬುಧನ ಹಿಮ್ಮುಖ ಸಂಚಾರ ಈ ರಾಶಿಯ ನಿರುದ್ಯೋಗಿಗಳಿಗೆ ಉದ್ಯೋಗ ಭಾಗ್ಯ. ಖಂಡಿತವಾಗ್ಲೂ ಕೂಡ ಬುಧ ಹಿಮ್ಮುಖ ಸಂಚಾರ ಮಾಡೋದ್ರಿಂದ ಯಾರೆಲ್ಲ ನಿರುದ್ಯೋಗಿಗಳಿದ್ದೀರಾ, ಕೆಲಸ ಹುಡುಕ್ತಾ ಇರ್ತೀರಾ, ಅಂಥವರಿಗೆ ಕೆಲಸ ಸಿಗತ್ತೆ, ಉದ್ಯೋಗದ ಭಾಗ್ಯ ಇದೆ. ಹಾಗಾದ್ರೆ ಆ ಅದೃಷ್ಟಶಾಲಿ ರಾಶಿಗಳಾದರೂ ಯಾರೆಲ್ಲ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಯಾವುದೇ ಸಮಸ್ಯೆಗಳಿಗೆ ಡಾಕ್ಟರ್ ಸುರೇಶ್ ಗುರೂಜಿಯವರಿಂದ ಸರಳವಾಗಿ ಸೂಕ್ತವಾಗಿ ಪರಿಹಾರವನ್ನು ಕೂಡ ಪಡ್ಕೋಬಹುದು. ನೋಡಿ, ಎಲ್ಲ ಗ್ರಹಗಳು ಕೂಡ ಕಾಲ ಕಾಲಕ್ಕೆ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಬದಲಾವಣೆಯಾಗತ್ತೆ. ಗ್ರಹಗಳು ನೇರವಾಗಿ ಹಿಮ್ಮುಖವಾಗಿ ಚಲನೆ ಮಾಡಿದಾಗ ಅದರ ಪರಿಣಾಮ ಎಲ್ಲ ರಾಶಿಗಳ ಮೇಲೂ ಕೂಡ ಆಗತ್ತೆ. ನೋಡಿ, ಗ್ರಹ ನೇರವಾಗಿ ಸಂಚಾರ ಮಾಡಿದಾಗ ನಿರ್ದಿಷ್ಟ ರಾಶಿಗೆ ಚಲಿಸುತ್ತೆ. ಆದರೆ ಹಿಮ್ಮುಖ ಸ್ಥಾನದಲ್ಲಿ ಗ್ರಹ ಹಿಮ್ಮುಖ ದಿಕ್ಕಿನಲ್ಲಿ ಚಲನೆಯನ್ನ ಮಾಡುತ್ತೆ. ನೋಡಿ, ಹಿಮ್ಮುಖ ಸ್ಥಾನದಲ್ಲಿದ್ದಾಗ ಗ್ರಹ ಹಿಮ್ಮುಖ ದಿಕ್ಕಿನಲ್ಲಿ ಚಲನೆ ಮಾಡುವುದು. ಗ್ರಹಗಳ ಈ ಸ್ಥಿತಿ ಎರಡೂ ಸಂದರ್ಭದಲ್ಲೂ ಕೂಡ ಹನ್ನೆರಡು ರಾಶಿಯಲ್ಲೂ ಕೂಡ ವಿಭಿನ್ನವಾಗಿ ಪರಿಣಾಮವನ್ನ ಬೀರುತ್ತೆ. ನೋಡಿ ವೀಕ್ಷಕರೇ, ಮಾರ್ಚ್ ಹದಿನೈದನೇ ತಾರೀಕು ಬುಧ ಗ್ರಹ ಹಿಮ್ಮುಖವಾಗಿ ಚಲಿಸುತ್ತೆ. ಗುರುವಿನ ರಾಶಿ ಮೀನದಲ್ಲಿ ಬುಧ ಗ್ರಹ ಹಿಮ್ಮುಖವಾಗಿ ಚಲಿಸೋದ್ರಿಂದ ಈ ಮೂರು ರಾಶಿಯವರಿಗೆ ಅದೃಷ್ಟ. ಹಾಗಾದ್ರೆ ಆ ಮೂರು ರಾಶಿಗಳು ಯಾವುದೆಲ್ಲ? ಆ ಅದೃಷ್ಟದ ಮೂರು ರಾಶಿಗಳು. ಮೊದಲ ರಾಶಿ ವೃಷಭ ರಾಶಿ. ನೋಡಿ, ಮೀನರಾಶಿಯಲ್ಲಿ ಬುಧನ ಹಿಮ್ಮುಖ ಸ್ಥಿತಿ ವೃಷಭ ರಾಶಿಯವರಿಗೆ ಖಂಡಿತವಾಗ್ಲೂ ಕೂಡ ಒಳ್ಳೆಯ ಫಲ ಇದೆ. ನೀವು ಕೇಳಬಹುದು, ಬುಧ ಯಾವಾಗ ಹಿಮ್ಮುಖವಾಗಿ ಚಲಿಸ್ತಾನೆ? ನಾನಾಗ್ಲೇ ಹೇಳಿದೆ, ಮಾರ್ಚ್ ಹದಿನೈದನೇ ತಾರೀಕು ಬುಧ ಹಿಮ್ಮುಖವಾಗಿ ಚಲಿಸೋದ್ರಿಂದ ಖಂಡಿತವಾಗ್ಲೂ ಕೂಡ ವೃಷಭ ರಾಶಿಯವರಿಗೆ ಬಹಳ ಒಳ್ಳೆಯ ಫಲ. ಹಠಾತ್ತಾಗಿ ವೃಷಭ ರಾಶಿಯವರು ಆರ್ಥಿಕ ಲಾಭವನ್ನ ಪಡಿತೀರಾ. ಅಂದ್ರೆ ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಠಾತ್ತಾಗಿ ಹಣ ಬರುವಂತಹ ಸಾಧ್ಯತೆ. ವಿದೇಶ ಪ್ರವಾಸಕ್ಕೂ ಕೂಡ ಹೋಗ್ತೀರಾ ವೃಷಭ ರಾಶಿಯವರು. ನೀವೇನಾದರೂ ಕೆಲಸ ಮಾಡ್ತಾ ಇದ್ರೆ ಖಂಡಿತವಾಗ್ಲೂ ಕೂಡ ಕೆಲಸದಲ್ಲಿ ವೃಷಭ ರಾಶಿಯವರಿಗೆ ಬಡ್ತಿ ಸಿಗತ್ತೆ. ಉದ್ಯೋಗಿಗಳಿಗೂ ಕೂಡ ಖಂಡಿತ ಈ ಸಮಯ ಬಹಳಷ್ಟು ಚೆನ್ನಾಗಿದೆ. ವ್ಯವಹಾರವನ್ನ ಮುಂದೆ ಕೊಂಡೊಯ್ಯೋದಕ್ಕೆ, ನಿಮ್ಮ ವ್ಯವಹಾರ ವ್ಯಾಪಾರ ವಿಸ್ತರಣೆಯಾಗೋದಕ್ಕೂ ಕೂಡ ಬಹಳ ಚೆನ್ನಾಗಿದೆ. ಖಂಡಿತ ನೀವು ವ್ಯಾಪಾರ ವ್ಯವಹಾರದಲ್ಲಿ ಲಾಭ ಪಡಿತೀರಾ ವೃಷಭ ರಾಶಿಯವರು. ಕುಟುಂಬದೊಂದಿಗೆ ಒಳ್ಳೆಯ ಸಮಯವನ್ನ ಕಳೀತೀರಾ. ಓವರಲ್ ಆಗಿ ಬುಧನ ಹಿಮ್ಮುಖ ಸಂಚಾರ ಇದೆಯಲ್ಲ, ಅದು ವೃಷಭ ರಾಶಿಯವರಿಗೆ ಖಂಡಿತ ಒಳ್ಳೆಯ ಪರಿಣಾಮವನ್ನ ಬೀರುತ್ತೆ. ತುಲಾರಾಶಿ. ನೋಡಿ, ಮೀನರಾಶಿಯಲ್ಲಿ ಬುಧನ ಹಿಮ್ಮುಖ ಚಲನೆ ತುಲಾರಾಶಿಯವರಿಗೆ ಹೊಸ ಹೊಸ ಅವಕಾಶಗಳು ಸಿಗತ್ತೆ. ನೀವು ತಾಳ್ಮೆಯಿಂದ ಕೆಲಸ ಮಾಡೋದ್ರಿಂದ ತುಲಾರಾಶಿಯವರಿಗೆ ಖಂಡಿತವಾಗ್ಲೂ ಕೂಡ ಒಳ್ಳೆಯ ಪ್ರಯೋಜನವಾಗತ್ತೆ. ನಿಮ್ಮ ಸಂಪತ್ತು ಹೆಚ್ಚಾಗತ್ತೆ, ವೆಚ್ಚಗಳು ಕೂಡ ಹೆಚ್ಚಾಗತ್ತೆ. ಆದರೆ ಲಾಭದಾಯಕವಾದಂತಹ ಟೈಮು ತುಲಾರಾಶಿಯವರಿಗೆ ಮಾರ್ಚ್ ಹದಿನೈದರಿಂದ ಬುಧನ ಹಿಮ್ಮುಖ ಚಲನೆ ಏನಿದೆ ಇದು ಬಹಳಷ್ಟು ಒಳ್ಳೆಯ ಪರಿಣಾಮ. ತುಲಾರಾಶಿಯವರಿಗೆ ಒಳ್ಳೆಯ ಟೈಮ್ ಶುರುವಾಯಿತು ಖಂಡಿತವಾಗ್ಲೂ ಕೂಡ.
ನೀವೇನಾದರೂ ಹೂಡಿಕೆ ಮಾಡುವಂತಹ ಯೋಚನೆ ಖಂಡಿತ ಮಾಡಿ, ಆ ಹೂಡಿಕೆಯಲ್ಲಿ ಲಾಭ ಆಗುತ್ತೆ ತುಲಾರಾಶಿಯವರಿಗೆ. ನಿಮ್ಮ ಆರ್ಥಿಕ ಪರಿಸ್ಥಿತಿ ಅಂದರೆ ಹಣಕಾಸಿನ ಪರಿಸ್ಥಿತಿ ಮೊದಲಿಗಿಂತನೂ ಕೂಡ ಉತ್ತಮವಾಗಿರುತ್ತೆ. ಕುಟುಂಬ ಸದಸ್ಯರೊಂದಿಗೆ ಉತ್ತಮ ಸಮಯ ಕಳೀತೀರಾ. ಮನೆ ಅಥವಾ ಯಾವುದೇ ಇತರ ಆಸ್ತಿಯಲ್ಲಿ ನೀವು ಹೂಡಿಕೆ ಮಾಡಿ. ಸಂಬಂಧಗಳು ಮೊದಲಿಗಿಂತಲೂ ಕೂಡ ಹೆಚ್ಚಿನದಾಗಿ ಬಲವಾಗುತ್ತೆ. ಬಾಕಿ ಇರುವಂತಹ ಸಾಲ, ಬಾಕಿ ಇರುವಂತಹ ಕೆಲಸ ಎಲ್ಲವೂ ಕೂಡ ತುಲಾರಾಶಿಯವರಿಗೆ ಪೂರ್ಣ ಆಗುತ್ತೆ. ಸಾಮಾಜಿಕವಾಗಿ ಒಂದಷ್ಟು ಬೆಳವಣಿಗೆ ಆಗ್ತೀರಾ. ಒಟ್ಟಾರೆ ಬಹಳ ಅಭಿವೃದ್ಧಿಯಾಗುತ್ತೆ. ಮಾರ್ಚ್ ಹದಿನೈದರ ನಂತರ ಬಹಳ ಚೆನ್ನಾಗಿದೆ ತುಲಾರಾಶಿಯವರಿಗೆ. ಹಾಗೆ ಕುಂಭರಾಶಿ, ಮತ್ತೊಂದು ರಾಶಿ ಕುಂಭರಾಶಿ. ನೋಡಿ, ಮೀನರಾಶಿಯಲ್ಲಿ ಬುಧನ ಹಿಮ್ಮುಖ ಚಲನೆ ಮಾರ್ಚ್ ಹದಿನೈದರ ನಂತರ ಕುಂಭರಾಶಿಯವರಿಗೆ ಸಾಕಷ್ಟು ಪ್ರಯೋಜನ, ಬಹಳ ಒಳ್ಳೆಯದಾಗತ್ತೆ. ಹೊಸ ಕೆಲಸವನ್ನ ಪ್ರಾರಂಭ ಮಾಡಬೇಕು ಅಂದ್ಕೊಂಡಿರ್ತೀರಾ, ಖಂಡಿತ ಪ್ರಾರಂಭ ಮಾಡಿ, ಅದು ಸಾಧ್ಯ ಆಗತ್ತೆ. ಧಾರ್ಮಿಕ ಕಾರ್ಯಗಳಲ್ಲಿ ನಿಮ್ಮ ಆಸಕ್ತಿ ಹೆಚ್ಚಾಗತ್ತೆ. ನಿಮ್ಮ ಆದಾಯ ಕೂಡ ಜಾಸ್ತಿ ಆಗುತ್ತೆ ಕುಂಭರಾಶಿಯವರಿಗೆ. ಉದ್ಯೋಗಿಗಳಿಗೆ ಖಂಡಿತ ಒಳ್ಳೆಯ ಸಮಯ. ಉದ್ಯೋಗಾಕಾಂಕ್ಷಿಗಳಿಗೆ ಕೆಲಸ ಸಿಗುತ್ತೆ, ಉದ್ಯೋಗದಲ್ಲಿದ್ದಂಥವರಿಗೆ ಬಡ್ತಿ ಸಿಗುತ್ತೆ. ನಿಮ್ಮ ಸಹೋದ್ಯೋಗಿಗಳಿಂದ ಕುಂಭರಾಶಿಯವರಿಗೆ ಬೆಂಬಲ ಸಿಗುತ್ತೆ. ಆರ್ಥಿಕ ಪರಿಸ್ಥಿತಿ ಸುಧಾರಿಸುತ್ತೆ. ಹೊಸ ಕೆಲಸ ಮಾಡೋ ಆಲೋಚನೆ ಖಂಡಿತ ನಿಮಗೆ ಬರುತ್ತೆ. ಅದರಲ್ಲಿ ಸಕ್ಸಸ್ ಆಗ್ತೀರಾ, ಅಂದರೆ ಯಶಸ್ಸನ್ನು ಕಾಣ್ತೀರಾ. ಖಂಡಿತ ಯಶಸ್ಸನ್ನು ಸಾಧಿಸೋದಕ್ಕೆ ಸಾಧ್ಯ ಆಗತ್ತೆ. ನಿಮ್ಮ ಆತ್ಮವಿಶ್ವಾಸ, ನಾನೇನಾದರೂ ಒಂದು ಮಾಡ್ತೀನಿ ಅನ್ನುವಂಥ ದೃಢ ಸಂಕಲ್ಪ, ಆತ್ಮವಿಶ್ವಾಸ ಮೊದಲಿಗಿಂತಲೂ ಕೂಡ ಕುಂಭರಾಶಿಯವರಿಗೆ ಹೆಚ್ಚಾಗತ್ತೆ. ಸಂಬಂಧಿಕರೊಂದಿಗೆ ಸಂಬಂಧಗಳು ಸುಧಾರಿಸುತ್ತೆ. ಒಟ್ಟಾರೆ ಈ ಮೂರೂ ರಾಶಿಯವರಿಗೆ ಬುಧನ ಹಿಮ್ಮುಖ ಸಂಚಾರ ಖಂಡಿತವಾಗ್ಲೂ ಕೂಡ ಬಹಳ ಚೆನ್ನಾಗಿದೆ. ವೃಷಭ ರಾಶಿಯವರಿಗೆ, ತುಲಾ ರಾಶಿಯವರಿಗೆ, ಕುಂಭರಾಶಿಯವರಿಗೆ ಬಹಳ ಅದ್ಭುತವಾಗಿದೆ. ಮತ್ತಷ್ಟು ಮಾಹಿತಿ ಬೇಕು ಅಂದರೆ ಡಾಕ್ಟರ್ ಸುರೇಶ್ ಗುರೂಜಿಯವರನ್ನು ಸಂಪರ್ಕಿಸಿ ನಿಮ್ಮೆಲ್ಲ ಸಮಸ್ಯೆಗಳಿಗೂ ಕೂಡ ಪರಿಹಾರವನ್ನು ಕಂಡುಕೊಳ್ಳಿ. ಧನ್ಯವಾದ, ನಮಸ್ಕಾರ, ಒಳ್ಳೆಯದಾಗಲಿ.